ತೋರಿಸುವಂತಹ ತಾಕತ್ತಿರಬೇಕು, ಸುರಕ್ಷತೆಗಾಗಿ ಚೂರಿಯನ್ನ ಇಟ್ಕೊಳ್ಳು, ಯಾರು ಕೂಡ ಅನುಮತಿ ಬೇಡ ಅಂತ ಹೇಳಿದ್ದಾರೆ. ಆಕ್ರಮಣ ಮಾಡಿದಾಗ ಬೇಡಿಕೊಂಡ್ರೆ ಪ್ರಯೋಜನ ಇಲ್ಲ, ಅದರ ಬದಲು ಚೂರಿಯನ್ನ ತೋರಿಸಿ ಬಾ ಅಂತ ಹೇಳಿ ಸವಾಲನ್ನ ಹಾಕಿದ್ದಾರೆ. ಕಾಸರಗೋಡ್ನಲ್ಲಿ RSS ಮುಖಂಡ ಕಲ್ಲಡ್ಕ ಪ್ರಭಾಕರ್ ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಎಸ್, ಹೌದು, ಕಲ್ಲಡ್ಕ ಪ್ರಭಾಕರ್ ಅವರು ಹಿಂದೂಗಳಿಗೆ ಒಂದು ಕರೆಯನ್ನ ನೀಡಿದ್ದಾರೆ. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಒಂದು ಕರೆಯನ್ನ ನೀಡಿದ್ದಾರೆ. ಪಹಲ್ಗಾಮ್ನಲ್ಲಿ ನಡೆದಂತಹ ಘಟನೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅವರು ಈ ಒಂದು ಮಾತನ್ನ ಆಡಿದ್ದಾರೆ. ಅದೇನು ಅಂತಂದ್ರೆ, ಹಿಂದೂ ಹೆಣ್ಮಕ್ಳು ಬ್ಯಾಗ್ನಲ್ಲಿ ಚೂರಿಯನ್ನ ಇಟ್ಕೊಂಡು ಓಡಾಡಿ ಅನ್ನುವಂತಹ ವಿಚಾರವನ್ನ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಹೇಳಿದ್ದಾರೆ. ಹೆಣ್ಮಕ್ಳಿಗೆ ಅವರೊಂದು ದೊಡ್ಡ ಕರೆಯನ್ನ ಕೊಟ್ಟಿದ್ದಾರೆ. ಸಂಜೆ ವೇಳೆ ಹೊರಗಡೆ ಹೋಗುವಾಗ ಎಚ್ಚರಿಕೆಯಿಂದ ಇರಬೇಕು, ಬ್ಯಾಗ್ನಲ್ಲಿ ಪೌಡ್ರು ಬಾಚಣಿಕೆ ಎಲ್ಲ ಹೆಂಗೆ ಇಟ್ಕೊಂಡು ಹೋಗ್ತಿರೋ ಹಂಗೆ ತಲ್ವಾರನ್ನು ಕೂಡ ಇಟ್ಕೋಬೇಕು. 6 ಇಂಚದ ಉದ್ದದ ತಲ್ವಾರನ್ನ ಅಥವಾ ಚೂರಿಯನ್ನ ಹೊರಗಡೆ ಇಟ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಪಹಲ್ಗಾಮ್ನಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡಲಾಗಿದೆ. ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಈ ಒಂದು ಮಾತನ್ನ ಆಡಿದ್ದಾರೆ. ಈ ವೇಳೆ ಉಗ್ರರಿಗೆ ತಲ್ವಾರನ್ನ ತೋರಿಸಿದ್ರು ಕೂಡ ತಾಕತ್ತು ಇರಬೇಕು, ಸುರಕ್ಷತೆಗಾಗಿ ಚೂರಿಯನ್ನ ಇಟ್ಕೊಂಡು ಯಾರು ಕೂಡ ಅನುಮತಿ ಬೇಡ, ಚೂರಿಯನ್ನ ಇಟ್ಕೊಳ್ಳೋಕೆ ಯಾರ ಅನುಮತಿಯೂ ಬೇಡ, ಸುರಕ್ಷತೆಗಾಗಿ ಚೂರಿಯನ್ನ ಇಟ್ಕೊಳ್ಳೋಕೆ ಯಾರ ಅನುಮತಿಯೂ ಬೇಡ ಅಂತ ಹೇಳಿದ್ದಾರೆ. ಆಕ್ರಮಣ ಮಾಡಿದಾಗ ಬೇಡಿಕೊಂಡ್ರೆ ಯಾವ ಪ್ರಯೋಜನನೂ ಇಲ್ಲ, ಅದರ ಬದಲಿಗೆ ಚೂರಿಯನ್ನ ತೋರಿಸಿ ಬರಬಹುದು ಅಂತ ಹೇಳಿ ಸವಾಲನ್ನ ಹಾಕಿದ್ದಾರೆ. ಕಾಸರಗೋಡಿನಲ್ಲಿ RSS ಮುಖಂಡ ಕಲ್ಲಡ್ಕ ಪ್ರಭಾಕರ್ ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಚೇರಿ ಇಂದು ಭಾರಿ ಹೈಡ್ರಾಮಾಗೆ ಸಾಕ್ಷಿಯಾಗಿತ್ತು. ಬೆಳಗಾವಿಯ ಸಮಾವೇಶದಲ್ಲಿ ಎಎಸ್ಪಿ ಜೊತೆಗೆ ಸಿಎಂ Siddaramaiah ನಡೆದುಕೊಂಡ ರೀತಿಗೆ ಆಕ್ರೋಶ ವ್ಯಕ್ತಪಡಿಸಿ ಚನ್ನಮ್ಮ ವೃತ್ತದಲ್ಲಿ ಎಬಿವಿಪಿ ಸಂಘಟನೆ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದ್ರು. ಬಳಿಕ ಸಿಎಂ ಭಾವಚಿತ್ರಕ್ಕೆ ಬೆಂಕಿಯನ್ನ ಹಚ್ಚಿ ಸಿಎಂ ವಿರುದ್ಧ ಘೋಷಣೆಯನ್ನ ಕೂಗಿ ಡಿಸಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನ ಕೈಗೊಂಡರು. ಆ ವೇಳೆ ಪ್ರತಿಭಟನಾಕಾರರನ್ನ ಪೊಲೀಸರು ತಡೆದಿದ್ದಾರೆ. ಇದರಿಂದ ಕೆರಳಿದಂತಹ ಎಬಿವಿಪಿ ಕಾರ್ಯಕರ್ತರು ಪೊಲೀಸರ ಜೊತೆ ಜಟಾಪಟಿಗೆ ಇಳಿದು ಸ್ವತಃ ಜಿಲ್ಲಾಧಿಕಾರಿ ಬಂದು ಮನವಿಯನ್ನ ತೆಗೆದುಕೊಳ್ಳಬೇಕಂತ ಹೇಳಿ ಕಾರ್ಯಕರ್ತರು ಒತ್ತಾಯಿಸಿದ್ದಕ್ಕೆ ಪೊಲೀಸರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಇದರಿಂದ ವಾಗ್ಸಮರ ಶುರುವಾಗಿದ್ದು ಕೆಲ ಹೊತ್ತು ಉದ್ವಿಗ್ನ ಸ್ಥಿತಿ ನಿರ್ಮಾಣವಾಗಿತ್ತು. ನಾವು ನಿಮ್ಮ ಪರವಾಗಿ ಹೋರಾಟ ಮಾಡ್ತಾ ಇದ್ದೇವೆ, ನಿಮಗೆ ಸಹಾಯವನ್ನ ನಮಗೆ ಸಹಕಾರವನ್ನ ಕೊಡಿ ಅಂತ ಹೇಳಿದ್ರು. ಪೊಲೀಸರು ಕೇಳಲೇ ಇಲ್ಲ. ಬ್ಯಾರಿಗೇಟ್ ಅನ್ನ ತಳ್ಳಿ ಡಿಸಿ ಕಚೇರಿಯ ಒಳಗೆ ನುಗ್ಗಲು ಪ್ರಯತ್ನಿಸಿದ್ದ ಎಬಿವಿಪಿ ಕಾರ್ಯಕರ್ತರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ.
ಅಯ್ಯಯ್ಯೋ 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 ಅಯ್ಯಯ್ಯೋ.
ಸರ್, ಇವತ್ತು ನಿಮಗಾದ ಅನ್ಯಾಯ, ಇವತ್ತು ನಮಗಾದ ಅನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಹೋರಾಟ ಮಾಡ್ತೇವೆ, ಉಗ್ರವಾಗಿ ಹೋರಾಟ ಮಾಡ್ತೇವೆ.
ಇವತ್ತೇನಾದ್ರೂ ಒಬ್ಬ ವಿದ್ಯಾರ್ಥಿ ಮೇಲೆ ಕೈ ಮಾಡಿದ್ರೆ
ಹೋರಾಟ ಮಾಡ್ತೇವೆ. ಬೇಕು ಬೇಕೇ ಬೇಕು ಬೇಕು. ಬರಲೇಬೇಕು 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 ಬರಲೇಬೇಕು.
ಸಿಎಂನ ಕೈಗಳಿಸುವಂತ ಕೆಲಸವನ್ನು ಮಾಡಬೇಕಾಗ್ತದ.
ಇವತ್ತು ಒಬ್ಬ ವಿದ್ಯಾರ್ಥಿಗೆ ಮುಟ್ಟಿದ್ರೆ ಇಡೀ ರಾಜ್ಯ ತುಂಬಾ ಇವತ್ತು ಅದು ಕಾನೂನು ವಿದ್ಯಾರ್ಥಿಗಳಿಗೆ ಮುಟ್ಟಿದ್ರೆ
ಸಿಎಂನ ಕೈಗಳಿಸುವಂತ ಕೆಲಸವನ್ನು ಮಾಡಬೇಕಾಗ್ತದ.
ಇವತ್ತು ಒಬ್ಬ ವಿದ್ಯಾರ್ಥಿಗೆ ಮುಟ್ಟಿದ್ರೆ ಇಡೀ ರಾಜ್ಯ ತುಂಬಾ ಇವತ್ತು ಅದು ಕಾನೂನು ವಿದ್ಯಾರ್ಥಿಗಳಿಗೆ ಮುಟ್ಟಿದ್ರೆ
ಸಿಎಂನ ಕೈಗಳಿಸುವಂತ ಕೆಲಸವನ್ನು ಮಾಡಬೇಕಾಗ್ತದ.
ಇವತ್ತು ಒಬ್ಬ ವಿದ್ಯಾರ್ಥಿಗೆ ಮುಟ್ಟಿದ್ರೆ ಇಡೀ ರಾಜ್ಯ ತುಂಬಾ
ಇದಕ್ಕೆ ಯಾರು ಶಾಂತ ರೀತಿಯಿಂದ ಹೋರಾಟ ಅನ್ನೋದಿಲ್ಲ. ಇದಕ್ಕೆ
ಶಾಂತ ರೀತಿಯಿಂದ ಮಾಡಿ ಮಾಡಿ ನಮ್ಮ ಸರ್ಕಾರ ಇಲ್ಲಿ
ಇದಕ್ಕೆ ಯಾರು ಶಾಂತ ರೀತಿಯಿಂದ ಹೋರಾಟ ಅನ್ನೋದಿಲ್ಲ. ಇದಕ್ಕೆ
ಶಾಂತ ರೀತಿಯಿಂದ ಮಾಡಿ ಮಾಡಿ ನಮ್ಮ ಸರ್ಕಾರ ಇಲ್ಲಿ ನಿಮ್ಮನ್ನ ಕಾಯಕ್ಕೆ ಇವತ್ತು ನಾವು ಇಲ್ಲಿ ಕೊಡ್ತೀವಿ ಎಲ್ರು.
ಸರ್, ಇವತ್ತು ನಿಮಗಾದ ಅನ್ಯಾಯ, ಇವತ್ತು ನಮ್ಮ
ಹುಬ್ಬಳ್ಳಿಯಲ್ಲಿ 5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರಕ್ಕೆ ಯತ್ನ ಮತ್ತು ಕೊಲೆ ಪ್ರಕರಣ ಸಂಬಂಧ ಬಿಹಾರ ಮೂಲದ ಆರೋಪಿ ರಿತೇಶ್ ಕುಮಾರ್ರನ್ನ ಎನ್ಕೌಂಟರ್ ಮಾಡಲಾಗಿದೆ. ಎನ್ಕೌಂಟರ್ಗೆ ಸಂಬಂಧಪಟ್ಟಂತೆ ರಾಜ್ಯ ಮಾನವ ಹಕ್ಕುಗಳ ಆಯೋಗ ತನಿಖೆಗೆ ಮುಂದಾಗಿದೆ. ಈ ಬಗ್ಗೆ ಆಯೋಗದ ಅಧ್ಯಕ್ಷ ಡಾಕ್ಟರ್ ಶ್ಯಾಮ್ ಭಟ್ ವಿವರಣೆ ನೀಡಿದ್ರು. ಪೊಲೀಸ್ ಕಮಿಷನರ್ ರಿಪೋರ್ಟ್ ಆಧರಿಸಿ ಎಲ್ಲಿ ಇಲ್ಲಿಗೆ ಬಂದಿದ್ದಾವೆ. ಎನ್ಕೌಂಟರ್ ಇದಾದ ಬಳಿಕ ನಾವು ಬಹುದು ಸಹಜವಾಗಿದೆ. ಸೂಕ್ತ ತನಿಖೆಯನ್ನ ನಡೆಸಿ ಶೀಘ್ರವೇ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸ್ತೇವೆ ಅಂತ ಹೇಳಿದ್ದಾರೆ. ಎಸ್, ಹೌದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಶ್ಯಾಮ್ ಭಟ್ ಅಧ್ಯಕ್ಷರು ಒಂದು ಮಾತನ್ನ ಆಡಿದ್ದಾರೆ. ಅದು ಏನೆಲ್ಲ ಹೇಳಿದ್ದಾರೆ ಅಂತ ಕೇಳ್ಕೊಂಡು ಬರೋಣ. ಎಸ್, ಶೀಘ್ರವೇ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸ್ತೇವೆ ಅಂತ ಹೇಳಿದ್ರು. ಅಂದ್ರೆ ಎನ್ಕೌಂಟರ್ ಆದಾಗ ನಾವು ಬರುವುದು ಸಹಜ ಅಂತ ಅವರು ಹೇಳಿದ್ದಾರೆ.
ಆಯುಕ್ತರ ಒಂದು ವಿಶೇಷ ವರದಿಯನ್ನು ನಮಗೆ ಕಳಿಸಿಕೊಟ್ಟಿದ್ದಾರೆ. ಆ ವಿಶೇಷ ವರದಿಯ ಮೇಲೆ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದೇವೆ. ಅದೇ ಎನ್ಕೌಂಟರ್ಗಳು ನಡೆದಾಗ ಆ ಎನ್ಕೌಂಟರ್ನ ಬಗ್ಗೆ ನಮ್ಮಲ್ಲಿ ಅಥವಾ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ನಲ್ಲಿ ದೂರು ದಾಖಲಾಗ್ತದೆ. ಒಂದ ಅವರು ಪ್ರಕರಣವನ್ನು ದಾಖಲು ಮಾಡಿ ವಿಚಾರಣೆಯನ್ನು ಮಾಡ್ತಾರೆ ಅಥವಾ ನಮ್ಮಲ್ಲಿ ವಿಚಾರಣೆ ನಡೆಯುತ್ತದೆ. ಎರಡು ಕಡೆ ವಿಚಾರಣೆ ನಡೆಸಲಿಕ್ಕೆ ಅವಕಾಶ ಇಲ್ಲ. ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ನಲ್ಲಿ ಇದರ ಬಗ್ಗೆ ಯಾವುದೇ ದೂರು ಈವರೆಗೆ ರಿಜಿಸ್ಟರ್ ಮಾಡಿಲ್ಲ ಅಂತ ಹೇಳುವುದು ನಮಗೆ ಕನ್ಫರ್ಮ್ ಮಾಡಿಕೊಂಡು ನಾವು ಈ ಪ್ರಕರಣವನ್ನು ತನಿಖೆಗಾಗಿ ತೆಗೆದುಕೊಂಡಿದ್ದೇವೆ. ಇವತ್ತು ಒಂದು ಇದರ ಸ್ಥಳವನ್ನು ನಾವು ಪ್ರತ್ಯಕ್ಷವಾಗಿ ವೀಕ್ಷಿಸಿದ್ದೇವೆ. ಎಲ್ಲಿ ಪ್ರಕರಣ ಆರಂಭ ಎಲ್ಲಿಂದ ಆಯಿತು ಅಂತ ಹೇಳುವಲ್ಲಿಂದ ಆರಂಭಿಸಿದ್ದೇವೆ. ಯಾಕೆಂದ್ರೆ ನಮ್ಮ ವ್ಯಾಪ್ತಿಗೆ ಸಂಬಂಧಪಟ್ಟದ್ದು, ಎನ್ಕೌಂಟರ್ಗೆ ಸಂಬಂಧಪಟ್ಟದ್ದು. ಅಂದ್ರೆ ಯಾವ ವ್ಯಕ್ತಿ ಪೊಲೀಸ್ ಗುಂಡಿನಿಂದ ಮೃತ ಹೊಂದಿದ್ದಾನೋ ಆ ಪೊಲೀಸ್ ಗುಂಡು ಹಾರಿಸುವುದು ಜಸ್ಟಿಫೈಬಲ್ ಅನ್ನೋ ಎಂಬುದನ್ನು ನಾವು ನೋಡ್ಬೇಕಾಗ್ತದೆ. ಆ ದಿಶೆಯಲ್ಲಿ ನಾವು ಬಂದಿದ್ದೇವೆ. ಆದ್ರೆ ಈ ಪ್ರಕರಣ ನಡೆದಂತ ಸ್ಥಳದಿಂದ ನಾವು ಆರಂಭಿಸಿದ್ದೇವೆ. ಆ ಸ್ಥಳವನ್ನು ನೋಡಿದ್ದೇವೆ. ಅಲ್ಲಿಂದ ನಂತರ ಎಲ್ಲಿ ಎನ್ಕೌಂಟರ್ ನಡೆದಿದೆಯೋ ಅಲ್ಲಿಗೆ ಹೋಗಿ ಭೇಟಿ ಮಾಡಿ ಬಂದಿದ್ದೇವೆ. ಈಗ ನಾವು ಆ ಪ್ರಕರಣದಲ್ಲಿ ಕಂಪ್ಲೇಂಟ್ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಕಂಪ್ಲೇಂಟ್ ಇದ್ದಾರೆ. ಅವರನ್ನು ನಾವು ಸ್ವಲ್ಪ ಹೊತ್ತು ಈಗ ಅವರ ಬಗ್ಗೆ ಇದರ ಬಗ್ಗೆ ವಿಚಾರಿಸಿದ್ದೇವೆ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಜನರು ಬಿರುಗಾಳಿ ಸಹಿತ ಭಾರೀ ಮಳೆಯಿಂದಾಗಿ ಹೈರಾಣಾಗಿದ್ದಾರೆ. ದೊಡ್ಡೂರು ಗ್ರಾಮದಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ. ಬಿರುಗಾಳಿ ಮಳೆಗೆ ಮೇಲ್ಚಾವಣಿ ಹಾರ್ತಾ ಇದ್ದು ತಗಡಿನ ಶೀಟ್ಗಳು ಹಾರಿ ಹೋಗಿದ್ದಾವೆ. ಮನೆಗಳು ಸಂಪೂರ್ಣವಾಗಿ ನೆಲಕಚ್ಚಿವೆ. ಮನೆ ಕಳೆದುಕೊಂಡು ನಿಂಗವ್ವ ಮತ್ತು ಪರಪನ ಚಿಂಚುಳಿ, ಲಕ್ಷ್ಮವ್ವ ಇನ್ನೂ ಹಲವಾರು ಕುಟುಂಬ ಕಂಗಾಲಾಗಿಬಿಟ್ಟಿದೆ. ದೊಡ್ಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಂಡೇನಹಳ್ಳಿ ಗ್ರಾಮದಲ್ಲಿ ಮರಗಳು ಧರೆಗೆ ಉರುಳಿದ್ದು ವಿದ್ಯುತ್ ಕಂಬಗಳು ಮುರಿದುಬಿಟ್ಟಿದೆ. ಸೊರ್ಣೂರಗಿ ಅನ್ನುವಂತಹ ಗ್ರಾಮದಲ್ಲಿ ಸಿಡಿಲು ಬಡಿತದಿಂದ ಗ್ರಾಮದ ಸೋಮಣ್ಣ ಭೀಮಪ್ಪ ಅವರ ಎತ್ತು ಸಾವನ್ನಪ್ಪಿದೆ. ಬಿರುಗಾಳಿ ಮಳೆಗೆ ಲಕ್ಷ್ಮೇಶ್ವರ ಜನರು ಹೈರಾಣಾಗಿದ್ದಾರೆ.
ಹೆಂಗೆ ಬೇಕು ನೋಡಿ ಹಂಗೆ ಮಾಡ್ಕೊ.
ಏನು ಬಾಯ್ ಚಲೋ ಆಗಿಲ್ಲ ಈಗ.
ಏ ಐತಿ, ಚಲೋ ಐತಿ.
ಶಿವ.
ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಬಳಿ ವಿಶ್ವೇಶ್ವರಯ್ಯ ನಾಲೆಯಿಂದ ದುರಂತ ಸರಮಾಲೆಗಳು ಮುಂದುವರೆದಿದೆ. ನಾಲೆಯ ನೀರಿನಲ್ಲಿ ಮುಳುಗಿದ್ದಂತಹ ಕಾರನ್ನ ಮೂವರು ಮೃತದೇಹಗಳು ಪತ್ತೆಯಾಗಿದೆ. ಕೆಆರ್ಎಸ್ ಅಣೆಕಟ್ಟು ನಾರ್ತ್ ಬ್ಯಾಂಕ್ ಗ್ರಾಮದ ಸಮೀಪ ವಿಶ್ವೇಶ್ವರಯ್ಯ ನಾಲೆಯೊಳಗೆ ಕಾರು ಬಿದ್ದಿರುವುದನ್ನು ಸ್ಥಳೀಯರು ಗಮನಿಸಿದ್ರು. ಬಳಿಕ ಈ ಒಂದು ವಿಷಯವನ್ನ ಪೊಲೀಸರಿಗೆ ತಿಳಿಸಿದ್ದಾರೆ. ಬಂದು ಪರಿಶೀಲನೆ ಮಾಡಿದಾಗ ಮೈಸೂರು ಜಿಲ್ಲೆ ಕೆಆರ್ ನಗರದ ತಾಲೂಕು ಹೆಬ್ಬಾಳು ನಿವಾಸಿ ಕುಮಾರಸ್ವಾಮಿ ಮಕ್ಕಳಾದ 8 ವರ್ಷದ ಅದ್ವೈತ್ ಹಾಗೂ 3 ವರ್ಷದ ಅಕ್ಷತಾ ಮೃತದೇಹ ಕಾರೊಳಗೆ ಪತ್ತೆಯಾಗಿದೆ. ಇಬ್ಬರು ಮಕ್ಕಳ ಜೊತೆಗೆ ಕುಮಾರ್ ಏಪ್ರಿಲ್ 16ರಂದು ಸ್ಯಾಂಟ್ರೋ ಕಾರಿನಲ್ಲಿ ಬೆಂಗಳೂರಿನಿಂದ ಕೆಆರ್ ನಗರಕ್ಕೆ ಹೊರಟಿದ್ರು. ಆದರೆ ಮನೆ ತಲುಪಿರಲಿಲ್ಲ. ಘಟನೆಗೂ ಮುನ್ನ ಸಂಬಂಧಿಸಿದ ಫೋನ್ ಕೂಡ ಮಾಡಿದಂತಹ ಕುಮಾರಸ್ವಾಮಿ ಕೆಆರ್ಎಸ್ನಲ್ಲಿ ಇದ್ದೇವೆ ಅಂತ ಹೇಳಿದ್ರು. ಅದಾದ ಬಳಿಕ ಅವರ ಸುಳಿವೇ ಇರಲಿಲ್ಲ. ಮನೆಯವರು ಕೃಷ್ಣರಾಜಸಾಗರ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆಯ ದೂರನ್ನ ನೀಡಿದ್ರು. ಕಾರು ಮತ್ತು ಮೃತದೇಹವನ್ನ ಮೇಲೆತ್ತಲಾಗಿದೆ. ಕಾರು ನಾಲೆಗೆ ಉರುಳಿರುವುದು ನಿಖರ ಕಾರಣ ಇನ್ನೂ ಕೂಡ ಗೊತ್ತಾಗಿಲ್ಲ. ಆದರೆ ಕಾರು ಸಮೇತ ನಾಲೆಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿರಬಹುದಾ ಅಂತ ಹೇಳಿ ಶಂಕೆಯನ್ನ ವ್ಯಕ್ತವಾಗ್ತಾ ಇದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಲ್ಲಿಕಾರ್ಜುನ್ ಬಾಲದಂಡಿ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಸದ್ಯ ಕೆಆರ್ಎಸ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
BC ಕೆನಾಲ್ನಲ್ಲಿ ಇವತ್ತು ಬೆಳಗ್ಗೆ ಒಂದು ಕಾರು ಬಿದ್ದಿದ ಬಗ್ಗೆ ಒಂದು ಮಾಹಿತಿ ಬರ್ತದೆ. ಅದನ್ನು ಆಧರಿಸಿ KRS police ಠಾಣೆ PSI ಮತ್ತು DSP, CPI ಅವರೆಲ್ಲ ವಿಸಿಟ್ ಮಾಡಿ ನೋಡ್ತಾರೆ. ನೋಡಿದಾಗ ಹಿಂದೆ ಒಂದು ದಿನಾಂಕ 17ರಂದು ಬೆಂಗಳೂರು ಮಾದನಾಯಕನಹಳ್ಳಿ ಠಾಣಾ ವ್ಯಾಪ್ತಿಯಿಂದ ಒಂದು ಮಿಸ್ಸಿಂಗ್ ಕೇಸ್ ದಾಖಲಾಗಿರ್ತದೆ. ಅಲ್ಲಿ ಕುಮಾರಸ್ವಾಮಿ ಮತ್ತು ಇಬ್ಬರು ಮಕ್ಕಳು ಮೈಸೂರಿಗೆ ಹೋಗ್ತೀನಿ ಅಂತ ಹೇಳಿ ಹೋದವರು ಬಂದಿರಲಿಲ್ಲ ಅಂತ ಹೇಳಿ ಒಂದು ಮಿಸ್ಸಿಂಗ್ ಕೇಸ್ ದಾಖಲಾಗಿರ್ತದೆ. ಆ ಒಂದು ಮಿಸ್ಸಿಂಗ್ ಕೇಸ್ನ ಒಂದು ತನಿಖೆ ಮಾಡ್ತಾ ಇರುವಾಗ ಅವರಿಗೆ ಒಂದು ಈ ಒಂದು ಲೊಕೇಶನಲ್ಲಿ ಫೋನ್ ಲಾಸ್ಟ್ ಲೊಕೇಶನ್ ಕಂಡಿರ್ತದೆ. ಅದನ್ನು ಆಧರಿಸಿ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಇಲ್ಲಿ ವಿಸಿಟ್ ಸಹಿತ ಮಾಡಿರ್ತಾರೆ. ಮತ್ತು ಆ ನಂತರದಲ್ಲಿ ಸಹಿತ ಬಾಡಿಯನ್ನು ಪತ್ತೆ ಮಾಡಲಿಕ್ಕೆ ಅಥವಾ ಮಿಸ್ ಆದವರು ಎಲ್ಲಿಯಾದರೂ ಹೋಗಿದಾರಾ ಏನಂತೇಳಿ ಪತ್ತೆ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿರ್ತಾರೆ. ಆದರೂ ಸಿಕ್ಕಿರೋದಿಲ್ಲ, ಯಾವುದೋ ಒಂದು ಕುರುಹುಗಳು ಸಹಿತ ಸಿಕ್ಕಿರಲಿಲ್ಲ. ಮತ್ತು ಸಾಕಷ್ಟು ನೀರಿದ್ದಿದ್ದರಿಂದ ಕೆನಾಲ್ದಲ್ಲಿ ಯಾವುದೋ ಒಂದು ಬಾಡಿ ಆಗಲಿ ಮತ್ತು ಆಗಲಿ ಯಾವುದು ಕಂಡಿರೋದಿಲ್ಲ. ಇವತ್ತಿನ ದಿನ ಬೆಳಗ್ಗೆ ಈ ಒಂದು ಕಾರು ಸ್ವಲ್ಪ ಮೇಲೆ ಕಾಣ್ತಿದೆ ಅಂತೇಳಿ ಯಾರೋ ಮಾಹಿತಿ ಕೊಟ್ಟ ಆಧರಿಸಿ ಫೈರು ಮತ್ತು ನಮ್ಮ ಪೊಲೀಸ್ ಅಧಿಕಾರಿದವರು ಸೇರಿಕೊಂಡು ಈ ಕಾರನ್ನು ಮೇಲೆತ್ತಿದ್ದಾರೆ. ಮತ್ತು ಕಾರಿನಲ್ಲಿ ಕುಮಾರಸ್ವಾಮಿ ಅಂತೇಳಿ ಆತನ ಇಬ್ಬರು ಮಕ್ಕಳು ಅದ್ವೈತ್ ಅಂತೇಳಿ ಮತ್ತು ಅಕ್ಷರ ಅಂತೇಳಿ ಇಬ್ಬರು ಮತ್ತು ಅವನು ಮೂರು ಜನದ ಒಂದು ದೇಹಗಳು ಕಾರಿನಲ್ಲಿ ಸಿಕ್ಕಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸಂಬಂಧಿಕರ ಜೊತೆ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ ಮತ್ತು ಮಾತು ಮಾಡಿ ಅವ್ರ ಪ್ರಕರಣವನ್ನು ಅವ್ರ ಕಡೆಯಿಂದ ತೆಗೆದುಕೊಂಡು ಮುಂದಿನ ತನಿಖೆಯನ್ನು ಮಾಡ್ತೀವಿ.
ಕುಮಾರಸ್ವಾಮಿ ಏನು ಮಾಡಿ ಸರ್?
17ನೇ ತಾರೀಕಿಂದ ಬೆಂಗಳೂರಿಂದ ಹೊರಟಿದ್ದಾನೆ.
ಎಲ್ಲಿಂದ ಸರ್?
ಅದು ಬೆಂಗಳೂರು ಮಲ್ನಾಯಕನಹಳ್ಳಿಯಿಂದ KNR ಬರ್ತೀನಿ ಅಂತ ಹೇಳಿ.
ಹಾಂ, ಯಾವ ಊರು ಸರ್ ಅವರು?
ಅವ್ರು KNR ವಾಸ, KNRದವರು ಬೆಂಗಳೂರು ವಾಸ ಇರೋದು.
ಹಾಂ
ಅಲ್ಲಿಂದ ಹೊರಟಿದ್ದಾನೆ. ಹೆಂಡತಿ ಬಂದಿಲ್ಲ, ಅಪ್ಪ, ಎರಡು ಮಕ್ಕಳು.
ಹಾಂ, ಇವರೇ.
ಸಂಜೆ 6-7 ಗಂಟೆ ತನಕ ನಮ್ಗೆ ಬರೋದು ವಿಷಯನೇ ಗೊತ್ತಿಲ್ಲ. ಮತ್ತೆ ಅವಳೇ ಫೋನ್ ಮಾಡಿ ನಮ್ಗೆ ಹೇಳಿದ್ಮೇಲೆ KRS ಬಂದಿದೆ, KRR ಹೋಗ್ತೀನಿ ಅಂತ ಹೇಳಿ ಬಂದಿದ್ದಾರೆ ಅಂತ ಹೇಳಿದ್ರು.
ಹ್ಞೂ
ಅವಾಗ ನಾವು ಅಪ್ಪ ಕೇಳಿದ್ಗೆ KRS ಅಲ್ಲಿ ಮಕ್ಕಳು ತೋರ್ಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾನೆ.
ಹ್ಞೂ
ಅದಾದ್ಮೇಲೆ 8 ಗಂಟೆ ಮೇಲೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್, 8-9 ಗಂಟೆ ಮೇಲೆ ಮಾಡಿದ್ರೆ ಸ್ವಿಚ್ ಆಫ್.
ಹ್ಞೂ
ಆಗ ಗಾಬರಿಯಾಗಿ ನಾವು ಬೆಳಗ್ಗಿಂದೆಲ್ಲ ಹುಡುಕಿ ಹುಡುಕಿ ಹೋಗಿ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹಾಂ,
18 ತಾರೀಕು ಹೋಗಿ 19 ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಎಲ್ಲ 2 ದಿವಸ ಹುಡುಕಿ ಅಲ್ಲಿಂದ ಇಲ್ಲಿ ತನಕ ಹುಡುಕ್ತಾನೆ ಇದ್ದೀವಿ, ಏನು ಸಿಕ್ಕಿರ್ಲಿಲ್ಲ.
ಏನು ಇವ್ರ ಹೆಸರು?
ಕುಮಾರಸ್ವಾಮಿ ಅಂತೇಳಿ.
ಮಕ್ಕಳ ಹೆಸರು?
ಮಗ ಅದ್ವಿತ್ತು 7 ವರ್ಷ, ಅಕ್ಷರ 2.5 ವರ್ಷ, 3 ವರ್ಷ ಒಳಗಡೆ.
ಹ್ಞೂ, ಕುಮಾರಸ್ವಾಮಿ ಅವ್ರಿಗೆ ಏನು ಕೆಲಸ ಮಾಡ್ತಾರೆ ಸರ್?
ಕುಮಾರಸ್ವಾಮಿಗೆ 39 ವರ್ಷ. ಅವರು ಮೈಸೂರು.
ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯನ್ನ ವಿರೋಧಿಸಿ ಮೇ 1ರಂದು ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆಯನ್ನ ಕೈಗೊಂಡಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಸಿಎಂ Siddaramaiah, ಡಿಸಿಎಂ Dk shivakumar ಸೇರಿದಂತೆ ಪ್ರಮುಖರು ನಾಯಕರು ಭಾಗವಹಿಸಲಿದ್ದಾರೆ. ಈ ಬಗ್ಗೆ ಎಐಸಿಸಿ ಕಾರ್ಯದರ್ಶಿ ಮಯೂರ ಜಯಕುಮಾರ್ ಮಾಹಿತಿಯನ್ನ ನೀಡಿದ್ದು, ಹುಬ್ಬಳ್ಳಿಯಲ್ಲಿ ನಡೆದಂತಹ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ ಪ್ರತಿಭಟನೆಯಲ್ಲಿ 25,000ಕ್ಕೂ ಹೆಚ್ಚು ಜನರು ಸೇರುವಂತಹ ಸಾಧ್ಯತೆ ಇದೆ.
Give a brief on May 1st at 3 p.m. Congress Party, we are conducting a massive gathering. It is a program, protest program against the central ruling BJP, Modi government. The name of the program is Samvidhan Bachao Abhiyan, to save the Constitution. Our Congress National President Mallikarjuna Kharge ji, AICC in charge General Secretary Randeep Singh Surjewala ji, Honorable Chief Minister of Karnataka, our Shri Siddaramaiah ji, Deputy Chief Minister and KPCC Chief Dk shivakumar ji, ministers, senior leaders, our district minister Santosh Lad ji, working president Vinay Kulkarni ji, Chandrasekhar ji, and all the KPCC important functionaries are participating. We are Anil ji, State Vice President.
Basaveshwara ಜಯಂತ್ಯೋತ್ಸವದ ನಿಮಿತ್ತ ಯಾದಗಿರಿ ಜಿಲ್ಲೆ ಶಹಾಪುರ ನಗರದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಫಕೀರೇಶ್ವರ ಮಠದ ಆವರಣದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ ಆಯೋಜಿಸಿದಂತಹ ಶಿಬಿರದಲ್ಲಿ ಯಾದಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆಯ ವೈದ್ಯರ ತಂಡ ಬೀಡನ್ನ ಬಿಟ್ಟಿತ್ತು. ಸುಮಾರು 150ಕ್ಕೂ ಹೆಚ್ಚು ಜನರು ಸ್ವಯಂ ಪ್ರೇರಿತರಾಗಿ ರಕ್ತದಾನವನ್ನ ಮಾಡಿದ್ರು. ರಕ್ತದಾನ ಶಿಬಿರದಲ್ಲಿ ಅಖಿಲ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದ ಪ್ರಮುಖರು ಭಾಗವಹಿಸಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಹಾಗೂ ಶಾಸಕ ಬಿಎನ್ ರವಿಕುಮಾರ್ ಚಾಲನೆಯನ್ನ ನೀಡಿದ್ರು. ಒಟ್ಟು 7 ಕೋಟಿ 57 ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಜಂಗಮಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ 49.94 ಲಕ್ಷ ವೆಚ್ಚದಲ್ಲಿ ಭಾರತ್ ನಿರ್ಮಾಣ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಡ ನಿರ್ಮಾಣ ಕಾಮಗಾರಿಗೆ 23 ಲಕ್ಷದಲ್ಲಿ ಅರಿವು ಕೇಂದ್ರ ಕಟ್ಟಡಗಳ ನಾಮಫಲಕ 1 ಕೋಟಿ 25 ಲಕ್ಷ ರೂಪಾಯಿಯಲ್ಲಿ ಹನುಮಂತಪುರ ಗೇಟ್ ಬಳಿ ಸಹಾಯಕ ಕೃಷಿ ನಿರ್ದೇಶಕ ಕಾರ್ಯ ನಿಲಯ ಕಟ್ಟಡ 3 ಕೋಟಿ ವೆಚ್ಚದಲ್ಲಿ ಪ್ರಥಮ ದರ್ಜೆ ಕಾಲೇಜಿನ ತರಗತಿಗಳು ಕೊಠಡಿ, ಪ್ರಯೋಗಶಾಲೆಗಳು, ಶೌಚಾಲಯಗಳು 59.5 ಲಕ್ಷದಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಿಂದ ಕಟ್ಟಡಗಳಿಗೆ ಶಂಕುಸ್ಥಾಪನೆಯನ್ನ ಮಾಡಿ ನೆರವೇರಿಸಲಾಯಿತು.
ಯಾರು ಜಟಾಪಟಿ ಅಂತ ಹೇಳಿದ್ರು ನನಗೆ ಗೊತ್ತಿಲ್ಲ. ಈ ರೈತರ ಕೋರಿಕೆ ಮೇರೆಗೆ ನಾವು KIADBಯಲ್ಲಿ ಈ ರೀತಿ ಪ್ರಕ್ರಿಯೆ, ಇದು KIADBಗೂ ಈ ಪ್ರಕ್ರಿಯೆಗೆ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ. ಇದು ಜಿಲ್ಲಾಡಳಿತ ಈ ಪ್ರಕ್ರಿಯೆಯನ್ನು ಮಾಡಿದೆ. ಈಗ ರೈತರ ಮುಖಂಡರು ನಮ್ಮ ಜೊತೆಲಿದ್ದಾಗ ಒಂದು ಮಾತಾಡ್ತಾರೆ, ಬೇರೆ ಸಂದರ್ಭದಲ್ಲಿ ಬೇರೆ ಮಾತಾಡುವಂಥದ್ದು ಮಾಡ್ತಾರೆ. ಬಹುಶಃ ಇದು ಒಳ್ಳೇದ ಬೆಳವಣಿಗೆ ಅಲ್ಲ. ಯಾಕಂದ್ರೆ ನನಗೆ ಇವತ್ತು ಬಹಳಷ್ಟು ದೂರುಗಳು ಬರ್ತಾ ಇದ್ದಾರೆ, ಬಹಳಷ್ಟು ಜನಕ್ಕೆ ಒತ್ತಡ ಹಾಕಿದ್ದಾರೆ. ನೀವು ಬೇಡ ಅಂತ ಹೇಳಿದ್ರೆ ನಿಮಗೆ ರೇಟ್ ಜಾಸ್ತಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಕೆಲವರಿಗೆ ಒಂದೇ ಕಂತಿನಲ್ಲಿ ಕೊಡೋದಿಲ್ಲ, ಇನ್ನು ಕೆಲವರಿಗೆ ದಾರಿಗೆ ಅಡ್ಡ ಹಾಕ್ತೀವಿ ನೀವೇನಾದ್ರೂ ಪರವಾಗಿ ಹೇಳಿದ್ರೆ. ಈ ರೀತಿ ಯಾಕೆ ಮಾಡಬೇಕು ಅಂತ ಪಾರದರ್ಶಕವಾಗಿ ನಾವು ಬಣ್ಣ ಬದಲಾಯಿಸಿದ್ವಿ, ಒಂದು ಕೆಂಪು ಒಂದು ಬಿಳಿ ಚೀಟಿ. ನಾವು ಆ ರೀತಿ ಇದ್ರೆ ಒಂದೇ ಬಿಳಿ ಚೀಟಿ ಕೊಟ್ಟು ನಾವು ಮಾಡ್ಬೋದಿತ್ತಲ್ವ? ಇಷ್ಟು ಪಾರದರ್ಶಕವಾಗಿ ನಾನು ಶಾಸಕರು ಬೆಳಗ್ಗೆ 10:30ರಿಂದ ನಾವು ಸಂಜೆ 7:30 8 ಗಂಟೆಯವರೆಗೂ ಅಲ್ಲಿದ್ದೀವಿ, ರೈತರ ಜೊತೆ ಬರ್ತಿದ್ದೀವಿ. ಸರ್ಕಾರದ ಜವಾಬ್ದಾರಿ ನಾನು ಹೇಳಲೇಬೇಕು, ಗೊಂದಲ ಸೃಷ್ಟಿ ಮಾಡಿದ್ದು. 12,000 ಎಕರೆ ಒಂದು ಪ್ಲಾನ್ ಯಾರು ತಯಾರು ಮಾಡಿದ್ದು, ಯಾರು ಅದನ್ನ ಇಟ್ಕೊಂಡು ಬೆಂಗಳೂರು?
ಕುಡಿಯುವ ನೀರು ಸಮರ್ಪಕವಾಗಿ ಪೂರೈಕೆಯಾಗದ ಹಿನ್ನೆಲೆಯಲ್ಲಿ ಧಾರವಾಡ ತೇಜಸ್ವಿ ನಗರದ ಹೆಣ್ಣು ಮಕ್ಕಳು ಖಾಲಿ ಕೊಡವನ್ನ ಹಿಡಿದು ಬಿಂದಿಗೆಯನ್ನ ನೀರಿಗಿಳಿಸಿದ್ರು. ಇದರಿಂದಾಗಿ ಧಾರವಾಡ ಕಲಘಟಗ ರಸ್ತೆಯಲ್ಲಿರುವ ಕೆಲ ಗಂಟೆಗಳ ಕಾಲ ಬಂದ್ ಆಗಿತ್ತು ಕೂಡ ಹೌದು. ವಾಹನ ಸವಾರರು ಪರದಾಡುವಂತೆ ಆಗಿತ್ತು. ತೇಜಸ್ವಿ ನಗರದ ಅನೇಕ ಬಡಾವಣೆಯಲ್ಲಿ ಕುಡಿಯುವ ನೀರು ಪೂರೈಕೆ ಆಗ್ತಾ ಇರಲಿಲ್ಲ. ನೀರಿಲ್ಲದೆ ಜನರು ಜಾನುವಾರುಗಳು ಒದ್ದಾಡುವಂತಹ ಪರಿಸ್ಥಿತಿ ಅಲ್ಲಿ ಇತ್ತು. ಆದ್ರೆ L&T ಕಂಪನಿಯವರು, ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಯಾರು ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕಿದ್ರು. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Freedom TV. ಇದು ಜನಸಾಮಾನ್ಯರ ಶಕ್ತಿ.